Hello sir.
Sir ನಮಸ್ಕಾರ, ಟ್ರ್ಯಾಕ್ಟರ್ ಕಳಿಸೋದು ಸೇಲ್ಗಿದೆಯಾ?
ಹಾಂ sir.
Sir ಯಾವ ಕಂಪ್ನಿ, ಏನು ಹೆಸರು ಗಾಡಿ?
Sir Swaraj seven double four sir.
Sir model ಎಷ್ಟದು?
Model ಎರಡು ಸಾವಿರ ಹದಿನಾಲ್ಕು ಸರ್.
ಸರ್ ಓನರ್ ಎಷ್ಟು?
First owner sir.
Sir ಎಷ್ಟು ಚೆನ್ನಾಗಿದೆ ಗಾಡಿ?
ರನ್ನ ಮೀಟ್ರ್ ನೋಡಿ ಹೇಳ್ತೀನಿ sir.
Sir tyre condition ಎಷ್ಟಿದೆ?
ಟೈರ್ ಕಂಡೀಷನ್ ಸರ್ ಫುಲ್ ಇದೆ ಸರ್.
ಸರ್ ಗಾಡಿ ಕಂಡೀಷನ್ ಹೆಂಗಿದೆ?
ಫುಲ್ ಗುಡ್ ಕಂಡೀಷನ್ ಐತೆ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಇದೆಯಾ?
ಹಾಂ, ಎಲ್ಲ ಓಕೆ ಇದೆ ಸರ್.
ಸರ್ ಇಂಜಿನ್ ಅಷ್ಟೇ ಕೊಡ್ತಾರೆ, ಇಂಜಿನ್ ಜೊತೆ ಬೇರೆ ಏನೋ ಕೊಡ್ತಾ ಇದ್ದೀರಾ?
ಎಲ್ಲ ಸಾಮಾನು ಕೊಡ್ತೇವೆ ಸರ್, ಇಂಜನ್, ಟೇಲರ್, ಕೂರ್ಗಿ, ಕುಂಟೆ, ನಲ್ಲಿ ದಿಂಡ, ಮತ್ತು ತೊಗರಿಯಲ್ಲಿ ಗೊಬ್ಬರ ಕೊಡೋದೊಂದು ಕೂರ್ಗಿ ಬರುತ್ತೆ ರೀ ಅದು.
ಓಕೆ. ಹ್ಞೂ ಹ್ಞೂ ಹಾಂ. ಓಕೆ.
ನೇಗಿಲು.
ಹಾಂ.
ಹಾಂ, ಇವೆಲ್ಲ ಕೊಡ್ತೀವಿ.
ಟೋಟಲ್ ಎಲ್ಲ ಸೆಟ್ ಇದೆಯಾ?
ಹಾಂ ಸರ್.
ಅವೆಲ್ಲ ಕಂಡೀಷನ್ ಚೆನ್ನಾಗಿದ್ದಾವೆ, ಏನು ತೊಂದರೆ ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲಲ್ಲ?
ಏನೂ ಇಲ್ಲ ರೀ.
ಎಲ್ಲಿ ಗಾಡಿ ಲೊಕೇಶನ್?
ಎಲ್ಲ ಇದು ಬಿಜಾಪುರ ಡಿಸ್ಟ್ರಿಕ್ಟ್, ಬಸವನ ಬಾಗೇವಾಡಿ ತಾಲೂಕು, ಇಂಗಳೇಶ್ವರ.
ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ನಾವು ಓನರ್ ಸರ್.
ಸರ್ ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಹಾಂ, ಅವರೇ ಮಾಡ್ಕೋಬೇಕು ಸರ್.
ಏನು ಹೇಳ್ತೀರಿ ಎಲ್ಲ ಸೇರಿಬಿಟ್ಟು ಗಾಡಿ ರೇಟು?
ನಾವು ಆರು ಐವತ್ತು ಹೇಳ್ತೇವೆ ಸರ್.
ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಅದು ಫೈನಲ್ ಅಂದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ಬೋದು ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಯಾರನ್ನ ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, okay okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತೆ ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.